ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದ್ರಿ? ನಾವಂತೂ ಆರಾಮದೇ ನೋಡ್ರಿ. ಇವತ್ತಿನ ದಿನ ಇಟ್ಟಾಂಗೆ ಇರುವೇನು ಹರಿಯೇ ಅಂತೇಳಿ ಶ್ರೀಕೃಷ್ಣನ ಹಾಡ ಏನದಲ್ಲ, ಅದು ಹಾಡ್ಲಕತ್ತೀನಿ. ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆ, ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆ, ಸೃಷ್ಟಿ ವಂದಿತ ಪಾದ ಪದುಮಾ ಶ್ರೀ ಹರಿಯೇ, ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆ. ಸಣ್ಣ ಶಾಲ್ಯೋ ತನ್ನ ಬೆಣ್ಣೆ ಕಾಶಿದ ತುಪ್ಪ, ಚಿನ್ನದ ಹರಿವಾಣದಲ್ಲಿ ಭೋಜನ, ಗನ್ನ ಮಹಿಮಾ ನಿನ್ನ ಕರುಣೆ ತಪ್ಪಿದ ಮ್ಯಾಲೆ ಕಪರ್ತನ ಕಾಣದೆ ಬಾಯ್ ಬಿಡಿಸುವೆ ಹರಿಯೇ, ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ಕಂಪೀಲಿ ಪೊಳೆವ ಪೀತಾಂಬರ ಉಡಿಸುವಿ, ಸೊಂಪಿನಂಚಿನ ಶಾಲು ಹೊದಿಸುವೆಯೋ, ಕಪಿಲ ಹರೇ ನಿನ್ನ ಕೃಪೆಯು ತಪ್ಪಿದ ಮ್ಯಾಲೆ ಕಪರ್ತಕ ಕೌಪಿನವು ದೊರೆಯಾದು ಹರಿಯೇ, ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆ. ಚಂದ್ರ ಶಾಲೆಲಿ ಚಂದ್ರ ಕಿರಣದಂತೊಪ್ಪು ಚಂದದ ಮಂಚದೊಳ್ ಮಲಗಿಸುವೆ, ಮಂದಾರೋಧರ ನಿನ್ನ ಮಮತೆ ತಪ್ಪಲು ಧರ್ಮ ಮಂದಿರದೊಳ್ ತೋಳ್ ತಲೆಗಿಂಬು ಹರಿಯೇ, ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ನರಯಾನದೊಳು ಕ್ಷಣ ನರವರ ನೆನೆಸುವೆ, ವರಛತ್ರ ಚಾಮರ ಹಾಕಿಸುವೆ, ಕರುಣಾನಿಧೆ ನಿನ್ನ ಕೃಪೆಯು ತಪ್ಪಿದ ಮ್ಯಾಲೆ ಚರಣ ರಕ್ಷೆಯು ದೊರೆಯದು ಹರಿಯೇ, ಇಟ್ಟಾಂಗೆ ಇರುವೇನು ಹರಿಯೇ ನನ್ನ ದೊರೆ. ಗಂಗಾ ಜನಕ ಪಾಂಡುರಂಗ ನಿನ್ನಾಯ ಭಕ್ತರ ಸಂಘವಿರಲಿ ದುಷ್ಟ ಸಂಘ ಬ್ಯಾಡ, ಅಂಗನೆಯರ ಕೂಡಿ ಅನಂಗ ಬಾಣಕ್ಕೆ ಸಿಲುಕಿ ಭಂಗವ ಪಡಲಾರೆ ರಂಗ ವಿಠಲ ಹರಿಯೇ, ಇಟ್ಟಾಂಗೆ ಇರುವೇನು ಹರಿಯೇ ನನ್ನ ದೊರೆ. ನಮ್ಮ ಸಂಸ್ಕೃತಿ ಲಾಸ್ಟ್ ಒಂದೇ ಕಲ್ತಾರ, ಹರಿಯೇ ನನ್ನ ದೊರೆಯೇ ಅನ್ನೋದು. ಈ ಹಾಡ ನಿಮ್ಗೆ ಹೆಂಗೆ ಅನಿಸ್ತ ಅನ್ನೋದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಮತ್ತೊಂದು ಹಾಡೋದ್ ಜೊತೆ ಮತ್ತೆ ನಿಮ್ಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಹಿಂಗೆ ನನ್ಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ ಹಾಗೆ ವಿಡಿಯೋಕ್ಕೆ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ. ಮತ್ತು ವಿಡಿಯೋನ ಒಂದು ಸ್ವಲ್ಪ ಸ್ಕಿಪ್ ಮಾಡದೆ ನೋಡೋದ್ರಿಂದ ನನಗೂ ವಾಚ್ ಅವರ್ ಕೌಂಟ್ ಆಗ್ತಾವೆ, ಭಾಳ ಜಲ್ದಿ ಒಂದು ಸ್ವಲ್ಪ ಮೊನಿಟೈಸೇಷನ್ ಆಗ್ಲಿಕ್ಕೆ ನಿಮ್ದಿಂದ ಸಹಾಯ ಆಗ್ತದ. ಇದೇ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ನಿಮ್ಮ ಇಷ್ಟ, ನಿಮ್ಗೆ ಲೈಕ್ ಅನ್ಸಿದ್ರೆ ಮಾಡ್ರಿ, ಇಲ್ಲ ಅಂದ್ರೆ ಬಿಡ್ರಿ. ನಾನು ಲೈಕ್ ಮಾಡಲೇಬೇಕು ನೀವು ಅಂತೇಳಿ ಒತ್ತಾಯ ಹೇಳಂಗಿಲ್ಲ. ಮತ್ತು ಮುಂದಿನ ಸಾರಿ ನಿಮ್ಗೆ ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ ರೀ ಎಲ್ರಿಗೂ.